ಸೌಂಡ್ ಎಲ್ಲ ಚೆಕ್ ಮಾಡಿದ್ರಾ?
ಎಸ್ ಪಿ ಅವರೊಟ್ಟಿಗೆ ಮಾತಾಡ್ಕೊಂಡು ಒಂದು ಅಡ್ವೈಸರಿ ಥರ ರೆಡಿ ಮಾಡಿಸಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ನಂದಿಗಿರಿಧಾಮದ ಮೇಲೆ ನಡೀತಾ ಇರತಕ್ಕಂತ ರಾಜ್ಯ ಸಚಿವ ಸಂಪುಟ ಸಭೆಗೆ ಆಗಮಿಸ್ತಾ ಇದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಗೆ ಬೆಂಗಳೂರನ್ನ ಬಿಡ್ತಾರೆ. ಹನ್ನೊಂದು ಗಂಟೆಗೆ ಭೋಗನಂದೀಶ್ವರ ದೇವಾಲಯಕ್ಕೆ ಆ ತಲುಪ್ತಾರೆ. ಆ ಹನ್ನೊಂದು ಗಂಟೆಯಿಂದ ಆ, ಭೋಗನಂದೀಶ್ವರ ಸ್ವಾಮಿಯ ದರ್ಶನ ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಾನ್ಯ ಸಚಿವರುಗಳು ಎಲ್ಲರೂ ಕೂಡ ಆ, ದೇವರ ದರ್ಶನವನ್ನ ಮಾಡ್ತಾರೆ. ಭೋಗನಂದೀಶ್ವರ ಸ್ವಾಮಿಯ ಆವರಣ ಏನಿದೆ, ಅದರೊಳಗಡೆ ಸಾರ್ವಜನಿಕರಿಗೆ ಪ್ರವೇಶವನ್ನು ನಾವು ನಿಷೇಧ ಮಾಡಿದೀವಿ ಮತ್ತು ಪ್ರವಾಸಿಗರಿಗೂ ಕೂಡ ಪ್ರವೇಶವನ್ನ ನಿಷೇಧ ಮಾಡಿದೀವಿ. ಎಲ್ಲ ಗಣ್ಯಮಾನ್ಯರು ದೇವರ ದರ್ಶನ ಮಾಡೋದ್ರಿಂದ ಅದು ಮುಗಿಯೋ ತನಕನೂ ಕೂಡ ಯಾರಿಗೂ ಕೂಡ ವಿತೌಟ್ ಪಾಸು ನಾವು ಯಾರಿಗೂ ಕೂಡ ಒಳಗಡೆ ಬಿಡ್ತಾ ಇಲ್ಲ. ಸೊ ಹಾಗಾಗಿ ಅಲ್ಲಿ ಬಂದ ಮೇಲೆ ಅಲ್ಲಿಂದ ಬಸ್ಸಿನ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು ಎಲ್ಲ ಸಚಿವರುಗಳನ್ನ ಬಸ್ನಲ್ಲಿ ನಾವು ನಂದಿ ಗಿರಿಧಾಮದ ಮೇಲೆ ಕರ್ಕೊಂಡು ಹೋಗ್ತೀವಿ. ಕಾನ್ವೇದಲ್ಲಿ ಎಲ್ಲ ಗಾಡಿಗಳು ಸಾಗ್ತವೆ. ಅಲ್ಲಿ ಮೇಲೆ ಹೋದ್ಮೇಲೆ ಆ ಒಂದೆರಡು ಮೂರು ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆಯನ್ನ, ಅಂದ್ರೆ ಗುದ್ಲಿ ಪೂಜೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ. ಅದು ಮುಗಿದ ನಂತರದಲ್ಲಿ ಆ ಮಯೂರ ಸಭಾಂಗಣದಲ್ಲಿ ಆ, ಸಚಿವ ಸಂಪುಟ ಸಭೆ ಆರಂಭ ಆಗುತ್ತೆ. ಇದು ಇರ್ತಕ್ಕಂಥ ಒಂದು ಶೆಡ್ಯೂಲ್. ಹಾಗಾಗಿ ನಾವು ಮೇಲೆ ಬರ್ತಕ್ಕಂಥವ್ರನ್ನ ರಿಸ್ಟ್ರಿಕ್ಷನ್ ಮಾಡಿದೀವಿ. ಯಾರಿಗೆ ನಾವು ಪಾಸನ್ನು ವಿತರಣೆ ಮಾಡಿದೀವೋ ಅವ್ರಿಗೆ ಮಾತ್ರ ಬರ್ಲಿಕ್ಕೆ ಅವಕಾಶ ಇದೆ ಮತ್ತು ವೆಹಿಕಲ್ ಪಾಸ್ ಕೊಟ್ಟಿದ್ದೀವಿ. ವೆಹಿಕಲ್ ಪಾಸ್ ಇದ್ರೆ ಮಾತ್ರ ಮೇಲೆ ಅವಕಾಶ ಇರುತ್ತೆ. ವಿತೌಟ್ ವೆಹಿಕಲ್ ಪಾಸ್ ಯಾರಿಗೂ ಕೂಡ ಅವಕಾಶ ಇಲ್ಲ. ಯಾಕೆಂದ್ರೆ ಆ, ಗಿರಿಧಾಮದ ಮೇಲೆ ನಮ್ಗೆ ವೆಹಿಕಲ್ ಗಳನ್ನ ಒಂದು ತ್ರೀ ಹಂಡ್ರೆಡ್ ವೆಹಿಕಲ್ಸ್ ಅನ್ನ ನಾವು ಅಪ್ಪರ್ ಟರ್ಮಿನಲ್ ಪ್ಲಾಂಟ್ ಏನಿದೆ ಅಲ್ಲಿ ನಿಲ್ಲಿಸಬಹುದು ಪ್ಲೇಸ್ ನಲ್ಲಿ. ಇನ್ನು ಐವತ್ತು ವೆಹಿಕಲ್ ಗಳನ್ನ ಮತ್ತೊಂದು ಜಾಗದಲ್ಲಿ ನಿಲ್ಲಿಸ್ಲಿಕ್ಕೆ ಅವಕಾಶ ಇದೆ. ಮುನ್ನೂರ ಐವತ್ತು ವೆಹಿಕಲ್ ಗಳನ್ನ ನಿಲ್ಲಿಸ್ಲಿಕ್ಕೆ ಮಾತ್ರ ಅವಕಾಶ ಇರೋದ್ರಿಂದ ಅನಾವಶ್ಯಕವಾಗಿ ನ- ನೀವು ವಿತೌಟ್ ಪಾಸ್, ವೆಹಿಕಲ್ ಪಾಸ್ ಇಲ್ದಲೆ ಅಥವಾ ನಿಮಗೆ ಪಾಸ್ ಇಲ್ದಲೆ ವೆಹಿಕಲ್ಗಳಲ್ಲಿ ಬಂದು ಅಲ್ಲಿ ಆ, ನಮ್ಮನ್ನ ಒಳಗೆ ಬಿಡಿ, ಈ ಈ ತರದ್ದು ಯಾರು ಕೂಡ ಮಾಡಬೇಡ್ರಿ. ಯಾಕೆಂದ್ರೆ ಇದೆಲ್ಲದೂ ಕೂಡ ರಾಜ್ಯ ಸಚಿವ ಸಂಪುಟ ಸಭೆ ಆಗಿರೋದ್ರಿಂದ ಆ, ಈ ಸಾರ್ವಜನಿಕರಿಗೆ ಪ್ರವೇಶ ಆದಷ್ಟು ಇರೋದಿಲ್ಲ. ಹಾಗಾಗಿ ಆ, ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಆ ನೀವು ವಿತೌಟ್ ಪಾಸು, ವೆಹಿಕಲ್ ಪಾಸು ಇಲ್ದಲೆ ನೀವು ನಂದಿಗಿರಿಧಾಮ ಮೇಲೆ ಬರ್ಲಿಕ್ಕೆ ನೀವು ಪ್ರಯತ್ನವನ್ನ ಮಾಡಬೇಡ್ರಿ ಅಂತ ಹೇಳ್ಬಿಟ್ಟು ನಾನು ಸಾರ್ವಜನಿಕರಲ್ಲಿ ವಿನಂತಿಯನ್ನ ಮಾಡ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ನಂದಿ ಹಿಲ್ಸ್ ಅಲ್ಲಿ ನಾಳೆ ಸೆಕೆಂಡ್ ಜುಲೈ ಆ, ಸಚಿವ ಸಂಪುಟ ಸಭಾ ಆರ್ಗನೈಸ್ ಆಗ್ತಾ ಇದೆ. ಆ, ಮೀಟಿಂಗ್ಗೋಸ್ಕರ ನಾವು ಒಂದು ದೊಡ್ಡ ಬಂದೋಬಸ್ತ್ ರೆಡಿ ಮಾಡಿದೀವಿ. ಎಲ್ಲ ಕಡೆ ನಾವು ಸ್ಟಾಫ್ ಡಿಪ್ಲಾಯ್ ಮಾಡಿದೀವಿ. More than twelve hundred police ಸ್ಟಾಫ್ಗೆ deployment ಆಗ್ತಾ ಇದೆ. ಆ, ಹೊರಗಡೆಯಿಂದ ಕೂಡ ಸುಮಾರು ಸ್ಟಾಫ್ ಕರೆದಿದ್ದೀವಿ ಆಲ್ ಓವರ್ the central ಇಂದ. ಆಮೇಲೆ ಕೆ ಎಸ್ ಆರ್ ಪಿ ಮತ್ತೆ ನಮ್ಮ ಎ ಎಸ್ ಸಿ ಟೀಮ್ಸ್ ಮತ್ತೆ ಡಿ ಆರ್ ಟೀಮ್ಸ್ ವಗೇರಾ ಕೂಡ ಇದೆ. ಜೊತೆಗೆ ಆ, ನಾವು ಕೋಂಬಿಂಗ್ ವಗೇರಾ ಕೂಡ ಮಾಡಿದೀವಿ ಅಕ್ಕಪಕ್ಕ ಫಾರೆಸ್ಟ್ ಏರಿಯಾ ಅಲ್ಲಿ. ಜೊತೆಗೆ ನಮ್ಮ ನಂದಿ ಹಿಲ್ಸ್ ಅಲ್ಲಿ ಪಬ್ಲಿಕ್ ಎಂಟ್ರಿ ಆಲ್ರೆಡಿ ನಿನ್ನೆಯಿಂದ ಪ್ರೊಹಿಬಿಷನ್ ಆಗಿದೆ. ಸೊ ನಮ್ಮ ಸೈಡ್ ಇಂದ ಎಲ್ಲ ನಾವು ಸ್ಟ್ರಿಕ್ಟ್ ಆಗಿ ಬಂದೋಬಸ್ತ್ ಮಾಡಿದೀವಿ. ಮತ್ತೆ ಸಿನ್ಸ್ ಇದು ಪಬ್ಲಿಕ್ ಫಂಕ್ಷನ್ ಇಲ್ಲ, ಒಂದು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಸೊ ಯಾರ್ಯಾರ ಹತ್ರ ಪಾಸ್ ಇರುತ್ತದೆ ಓನ್ಲಿ ನಾವು ಅವರಿಗೆ ಅಲೌ ಮಾಡ್ತೀವಿ. ಫುಲ್ ಆಕ್ಸೆಸ್ ಕಂಟ್ರೋಲ್ ಮಾಡ್ತೀವಿ.
ನಾಳೆ ಬಹು ನಿರೀಕ್ಷಿತ ಆ, ಸಂಪುಟ ಸಭೆ ನಮ್ಮ ನಂದಿ ಗಿರಿಧಾಮದಲ್ಲಿ ನಡೀತಾ ಇದೆ. ಇದು ಕಳೆದ ತಿಂಗಳು ಹತ್ತೊಂಬತ್ತನೇ ತಾರೀಕು ನಡಿಬೇಕಾಗಿತ್ತು. ಆ, ಬೇರೆ ಬೇರೆ ಕಾರಣಗಳಿಂದ ಆ, ನಾವು ಹಲವಾರು ಕಾರ್ಯಕ್ರಮಗಳಿಗೆ ಅನುಮತಿ ತಗೋಬೇಕು, ಅನುಮೋದನೆ ತಗೋಬೇಕು ಅಂತಕ್ಕಂತ ಒಂದು ಆ, ಪ್ರಯತ್ನ ಇತ್ತು. ಮಾನ್ಯ ಮುಖ್ಯಮಂತ್ರಿಗಳು ಹದಿನೆಂಟನೇ ತಾರೀಕು ಸಭೆ ಕರೆದು ಏನೇನಾಗಿದೆ ಅಂತಕ್ಕಂಥದ್ದನ್ನ ಅವರು ಚರ್ಚೆ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಸಲಹೆ ಕೊಟ್ಟರು. ಇದೆಲ್ಲ ಈಗ ಒಂದು ದಿವಸದಲ್ಲಿ ನಾವು ಇದಕ್ಕೆ ಹಣಕಾಸು ಇಲಾಖೆಯಲ್ಲಿ ಅನುಮತಿ ಕೊಡುವಂತದಕ್ಕೆ ಸಮಯ ಕೊರತೆ ಇದೆ. ಒಂದು ಕೆಲಸ ಮಾಡೋಣ, ನಾಳೆ ಇಲ್ಲೇ ಸಭೆ ಮಾಡೋಣ, ಮುಂದೆ ಮಾಡ್ತಕ್ಕಂಥ ಸಭೆಯನ್ನ ನಂದಿ ಗಿರಿಧಾಮದಲ್ಲಿ ಮಾಡೋಣ ಅಂತಕ್ಕಂಥ ಭರವಸೆ ಕೊಟ್ಟು ಇವತ್ತು ಈಗ ನಾವು ಕ್ಷಣಗಣನೆ ಈಗ ಆಗ್ತಾ ಇದೆ. ಎಲ್ಲಾ ರೀತಿ ತಯಾರು ಮಾಡ್ಕೊಂಡಿದ್ದೀವಿ. ಹತ್ತೊಂಬತ್ತನೇ ತಾರೀಕಿಗೆ ನಾವು ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ವಿ. ಈಗ ಮತ್ತೊಮ್ಮೆ ಈಗ ಎಲ್ಲ ಸಂಪುಟದ ಸದಸ್ಯರು, ನಮ್ಮ ಸಹೋದ್ಯೋಗಿಗಳು, ನಾವೆಲ್ಲರೂ ಒಟ್ಟಿಗೆ ಆ ಬಸ್ಗಳ ಮುಖಾಂತರ ಆ, ನಂದಿ ಗಿರಿಧಾಮಕ್ಕೆ ಹೋಗಿ ಅಲ್ಲಿ ಸಂಪುಟದ ಸಭೆಯನ್ನ ನಾವು ಅಲ್ಲಿ ನಡೆಸುವಂತದಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದೇವೆ. ಏನಿಲ್ಲ.